Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ಎದ್ದಿದ್ದು ಲೇಟು, ಫಂಕ್ಷನ್ ಇತ್ತು ಇವತ್ತು. ಸೊ ಅದಕ್ಕೆ ಎಲ್ಲರೂ ಹೋಗ್ತಾ ಇದ್ದೀವಿ. ಫ್ಯಾಮಿಲಿ ಫಂಕ್ಷನ್ ಇರೋದ್ರಿಂದ ಸೊ ಎಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಲಾಸ್ಟ್ ಒಂದು 15 ಡೇಸ್ ಬ್ಯಾಕ್ ಅನ್ಸುತ್ತೆ, ಈ ಸ್ಯಾರಿ ವೇರ್ ಮಾಡಿದ್ದೆ ಒಂದು ಜ್ಯುವೆಲರಿ ಶಾಪ್ದು ಪ್ರಮೋಷನ್ಗೆ. ಕ್ಯಾನ್ಸಲ್ ಆಯಿತು ಅಂತ ಹೇಳಿದ್ನಲ್ಲ, ಆ ಸ್ಯಾರಿನ ಇವತ್ತು ವೇರ್ ಮಾಡಿದ್ದೀನಿ. ಆ್ಯಂಡ್ ಇದು ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇದಕ್ಕೆ ಪರ್ಪಲ್ ಕಾಂಬಿನೇಷನ್ ಬರುತ್ತೆ. ನಾನಿನ್ನೂ ಬ್ಲೌಸ್ ಸ್ಟಿಚ್ ಮಾಡಿಸಿಲ್ಲ. ನಾನು ಲಾಸ್ಟ್ ಟೈಮ್ ಶೂಟ್ಗೆ ಹೋದಾಗಲೂ ಕೇಳಿದ್ರಿ, blue and purple combination sari ಎಷ್ಟು, ಎಲ್ಲಿ ತೊಗೊಂಡ್ರಿ ಅಂತ. ಅದು ನಮ್ಮದಲ್ಲ, ನಾವು ಜಸ್ಟು ಶೂಟ್ಗೆ ಹೋಗಬೇಕು ಅಷ್ಟೇ. ಅವ್ರದ್ದೇ ಕಾಸ್ಟ್ಯೂಮ್ ಎಲ್ಲ ಇರುತ್ತೆ. ವಿತೌಟ್ ಕಾಸ್ಟ್ಯೂಮ್ ಹೇಳಿದ್ರೆ ನಾನು ಯಾವ ಶೂಟ್ಗೂ ಹೋಗಲ್ಲ. ಅವ್ರದ್ದೇ ಕಾಸ್ಟ್ಯೂಮ್ ಆದರೆ ಮಾತ್ರನೇ ನಾನು ಶೂಟ್ಗೆ ಹೋಗೋದು. ಎಲ್ಲ ಕಡೆನೂ ಹಂಗೆ ಇರುತ್ತೆ. ಕೆಲವೊಬ್ಬೊಬ್ಬರು ಇರ್ತಾರೆ ಮೇಕಪ್ ಸ್ಟುಡಿಯೋದವರು, ಅವ್ರುಗಳು ಕಾಸ್ಟ್ಯೂಮ್ನ ಪ್ರೊವೈಡ್ ಮಾಡಲ್ಲ, ನಾವೇ ತೊಗೊಂಡೋಗ್ಬೇಕು ಅಂಥದ್ದು. ಇಲ್ಲಿವರೆಗೂ ನಾನು ಯಾವುದೂ ಅಟೆಂಡ್ ಮಾಡಿಲ್ಲ. ಸೊ ಅವ್ರದ್ದೇ ಕಾಸ್ಟ್ಯೂಮು ತುಂಬ ಚೆನ್ನಾಗಿತ್ತು. ಆ ಸ್ಯಾರಿ ನನಗೂ ಇಷ್ಟ ಆಯಿತು. ಅದೇ ಸೇಮ್ ಕಾಂಬಿನೇಷನಲ್ಲಿ ಈ ಸ್ಯಾರಿನೂ ಇರೋದು. ಅವರಂದರೆ ಸ್ವಲ್ಪ ಸ್ಟೋನ್ ವರ್ಕ್ ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ರು. ಸೊ ಅಪ್ಪು, ರೆಡಿನಾ?
ರೆಡಿ.
ಅಳ್ತಾ ಇದ್ದಾನೆ, ಏನಕ್ಕೆ ಅಳ್ದವನು?
ಅವನ ಕಾಲು ನೆನ್ನೆ ಇದು ಮಾಡ್ತಿದ್ದಾನೆ ಅವನೇ, ಇದನ್ನೇ ಬೇಕು ಅಂದ್ಬಿಟ್ಟು ಹಾಕ್ಸ್ಕೊಂಡ.
ಬೇಡ, ತೆಗೆದುಬಿಡು, ಶೂ ಬೇಡ. ಶೂ ಬೇಡ ಅಲ್ವಾ? ಶೂ ಬೇಡ, ನೋವುತ್ತಲ್ಲ. ಅವನು ನಿನ್ನೆ ಕಾಲು ಪೆಟ್ಟು ಮಾಡ್ಕೊಂಡಿದ್ದಾನೆ. ಸೊ ಅದು ಪೇಯ್ನ್ ಆಗ್ತಾ ಇದೆ ಅವನಿಗೆ. ನಿನ್ನೆ ನೋವು ಕಂಡಿಲ್ಲ, ಇವತ್ತು ಅವನಿಗೆ ನೋವು ಆಗ್ತಾ ಇದೆ. ಸೊ ಎಲ್ಲ ನೋಡಿ ಹೆಂಗೆ ರೆಡಿ ಆಗಿದ್ದಾರೆ. ನಮ್ಮ ಮಾಮ, ಸೋನು, ಯಶು ಎಲ್ಲ ಯೂನಿಫಾರ್ಮಲ್ಲಿ ರೆಡಿ ಆಗಿಬಿಟ್ಟಿದ್ದಾರೆ. ಸೊ ಅವರು ಕಾರ್ಗೆ ಕಾಲ್ ಮಾಡಿದ್ವಿ. ಸೊ ಅವರು ಬರ್ತಾ ಇದ್ದಾರೆ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ವಿ. ಗೈಸ್, ಟೈಮು 10:15 ಆಗಿದೆ. ನಾನು ಇವಾಗ ತಾನೇ ಎದ್ದೆ. ಎದ್ಬಿಟ್ಟು ಈಚೆ ಬಂದು ಇವರು ಆಲ್ರೆಡಿ ಟಿಫನ್ ಮಾಡ್ತಾ ಇದ್ದಾರೆ. ನೋಡಿ, ಟ್ವಿನ್ಸ್ ಟ್ವಿನ್ಸ್ ಅಂತಿದ್ರಲ್ಲ, ಇವ್ರಿಗೆ ಯಾವಾಗಲೂ ಬಟ್ಟೆ ತರೋದೇನೆ ಹಿಂಗೆ, ಆ ಟ್ವಿನ್ಸ್ ಥರನೇ ಹಾಕಿಸ್ತಾರೆ. ಮಾಮ ಅವನಿಗೆ ತಿನ್ನಿಸ್ತಾ ಇದ್ದಾರೆ, ಬಟ್ಟೆ ಗಲೀಜು ಮಾಡ್ಕೋತಾರೆ ಅಂದ್ಬಿಟ್ಟು. ನೈನ ನೋಡಿ ಗೈಸ್, ಕೊನೆಗೂ ಅವಳು ಮಾತಾಡಲಿಲ್ಲ. ಇವತ್ತು ಕಮೆಂಟ್ ಮಾಡಿದ್ದೀರಾ, ನೈನಕ್ಕನ ಕೈಲಿ ಮಾತಾಡಿಸಿ ಅಂತಲೇ. ಹಾಯ್ ಮಾಡೆ, ಒಂದು ಹಾಯ್ ಮಾಡು. ಅವಳು ಮಾಡಲ್ಲ ಗೈಸ್. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗೋಳೆ. Full green tree. Hi ಮಾಡಕ್ಕೆ ಹೇಳು.
ಹೊಸ ಚೀರೆ ನಂದು, ಹೊಸ ಪ್ಯಾಂಟು ಟೊಮೆ ತೋಸ ಮಠವ ಏಟು ತೋಸ.
ಮುಖ ತೋರಿಸೋದು ಯಾಗಂಗೆ ತಿರುಗತೀಯ? ನೋಡಿ ಹೆಂಗ್ ಬೈತವನೆ.
ಏ ಅಜ್ಜುತ್ತೆ ಸಾಂಬಾರು ಅಂತ ಹೇಳ್ಕೊಡ್ತಾ ಇರೋದು, ನೀಟಾಗಿ ತಿನ್ನು. ಇಲ್ಲ ತಿನ್ಸ್ಲ ಮಾಮ ನಾನು. ನೋಡಿ ಅವಾಗಲೇ 1.5 ಅವರ್ ಆಯಿತು ಪಾಪ ರೆಡಿ ಮಾಡಿ. ಅವ್ರಿಗೆ ಎಷ್ಟು ಶಿಸ್ತಾಗಿ ಕೂರಿಸೋರು ನಮ್ಮ ಮಾಮ. ಹೊಸ ಶೂ, ಹೊಸ ಬಟ್ಟೆ. ಇರಿ ನೋಡಿ, ಶೂನು ಸೇಮೆ, ಏನು ತಂದರೂ ಸೇಮೇನೆ.
ಅದೇ.
ನೀನು ಆ ಕಡೆ ಲಾಸ್ಟ್ಗೆ ಯಾವ ಮಧ್ಯಾಹ್ನ ಬಿಡ ಪದ್ಯನ ಅವರು.
ಚೆನ್ನಾಗಿ ಕಾಣಿಸ್ತದೆ.
ಹಾಂ, ಫೋನ್ ಬಿಸಾಕ ತಗಲಿಕ್ಕೆ.
ಅಯ್ಯೋ ಅಯ್ಯೋ, ಏನು ಹಂಗೆ ಎಸಿತವ್ರೆ.
ಈ ಕೆಲಸದ ಅಷ್ಟು ಎತ್ತರದಿಂದ ಬೀಳ್ತದೆ.
ಬಿಡು.
ಯಾವ ಯೂನಿಫಾರ್ಮ್ ಥರ ನಿಂತ್ಕೊ ಪಾತ್ರೆ ಬೇಡ ಕ್ರಾಸು ಪಾಸು.
ಜನ್ಮದ ಜೋಡಿಗಳು ನೋಡಿ ಗೈಸ್, ಈ ನಾಲ್ಕು ಜನನು ಒಂದೇ ಸೈಜ್ ಅವ್ರೆ. ಯಾರು ಯಾರು ಇಲ್ಲ, ಯಾರು ಪೇರು ಇಲ್ಲ.
ಹಾಂ, ಓಕೆ ಡನ್.
ಚೆನ್ನಾಗಿದ್ದೀರಾ? ಎಲ್ಲ ಕಾಂತ.
ಇಳಿತಾ ಇರೋನೇ ಕಾಂತ.
ಅಲ್ಲ, ಇಲ್ಲಿ ಗೊತ್ತಾಗ್ಲಿಲ್ಲ. ಹಾಂ, ಬನ್ನಿ ನೀವು.
ಹಾಂ, ಗಾಡೀಲಿ ಬಂದ್ಬಿಡ್ತೀನಿ.
ಏ ಇಲ್ಲ, ಬನ್ನಿ.
ಇಲ್ಲ, ಗಾಡೀಲಿ ಬಂದ್ಬಿಡ್ತೀನಿ ನಾನು, ಆ
ಹಾಂ, ಆ ಕಡೆಯಿಂದ ಬರ್ತಾ ಇದ್ದಾರೆ,
ಆ
ಕಡೆಯಿಂದ ಬರ್ತೀನಿ.
ಬನ್ನಿ.
ಕಡೆಯಿಂದ ಕಾರ್ ಬಂದು ಸೊ ನಾವೆಲ್ಲ ಹತ್ಕೊಂಡು ಹೋದ್ವಿ. ಪ್ರಮೋದ್ ಅವರು ಬೈಕಲ್ಲಿ ಬರ್ತಾ ಇದ್ದಾರೆ. ಏನಕ್ಕೆ ಅಂದರೆ ಆ ಕಡೆಯಿಂದ ಬರುವಾಗ ಲೇಟ್ ಆಗಿಬಿಡುತ್ತೆ ಅಂದರು ಮಾಮ. ಮಾಮ ಅವರು ನಾವು ಒಂದು 4-5 ಗಂಟೆ ಗಂಟ ಇರ್ತೀವಿ ಅಂದ್ರಲ್ಲ. ಸೊ ಸತಿ ಹೇಳಿದ ತಕ್ಷಣ ನಾವು ಎಚ್ಚೆತ್ಕೊಂಡ್ಬಿಟ್ವಿ. ಆವಾಗ ಪ್ರಮೋದ್ಗೆ ನೀವು ಗಾಡಿ ತೊಗೊಂಡು ಬನ್ನಿ, ನಾನು ಕಾರಲ್ಲಿ ಹೋಗಿರ್ತೀನಿ ಅಂತ ಅಂದೆ. ಇಲ್ಲಾಂದರೆ ಸುಮ್ಮನೆ ಹೇರ್ ಸ್ಟೈಲೆಲ್ಲ ಹಾಳಾಗ್ಬಿಡುತ್ತೆ ಗೈಸ್, ಅದಕ್ಕೋಸ್ಕರ ನಾನು ಕಾರಲ್ಲೇ ಹೋಗ್ತಾ ಇದ್ದೀನಿ. ಅಪ್ಪು ಅಂತೂ ವಿಂಡೋ ಓಪನ್ ಮಾಡಿಕೊಂಡು ಬಗ್ಗಿ ಬಗ್ಗಿ ನೋಡ್ತಾ ಇದ್ದ. ಎಸ್, ನಾವಿವಾಗ ಗೃಹ ಪ್ರವೇಶ ಮನೆಗೆ ಬಂದ್ವಿ. ಸತ್ಯನಾರಾಯಣ ಪೂಜೆ ಆಗಿತ್ತು ಆಲ್ರೆಡಿ. ಸೊ ನಾವು ಬೇಗನೆ ಬರಬೇಕು ಅಂತ ಹೊಂಟಿದ್ವಿ. ಇವರು ಸ್ವಂತ ರಿಲೇಟಿವೇನೇ, ನಮ್ಮ ಅಕ್ಕ ಇದ್ದಾರಲ್ಲ, ಅಕ್ಕನ ದೊಡ್ಡಪ್ಪನ ಮಗಳು ಮನೆಯೇ ಗೃಹ ಪ್ರವೇಶ ಆಗ್ತಿರೋದು. ಸೊ ಅವ್ರ ಅಕ್ಕ, ಸ್ವಂತ ಅಕ್ಕನ ಮನೆ ಗೃಹ ಪ್ರವೇಶ. ಆ್ಯಂಡ್ ನಮಗೂ ಅಕ್ಕ ಆಗಬೇಕು, ಅವಳಿಗೆ ಅಕ್ಕ ಆದಮೇಲೆ. ಆ್ಯಂಡ್ ಇವಾಗ ದೊಡ್ಡಮ್ಮ ಪ್ರಸಾದ ಕೊಡೋಣ ಅಂತ ನಿಂತಿದ್ರು. ನಮ್ಮ ದೊಡ್ಡಮ್ಮ ನೋಡಿ ಹೆಂಗೆ ರೆಡಿ ಆಗಿದ್ದಾರೆ, ಹೊಸ ಸೀರೆ ಹಾಕೊಂಡು ಮಿಂಚ್ತಾಯಿದ್ರು. ಅದು ಇದು ಎಲ್ಲನೂ ಅವರು ಆಲ್ರೆಡಿ 3 ಡೇಸ್ ಬ್ಯಾಕೇ ಹೋಗಿದ್ರಲ್ವ, ಅವರೆಲ್ಲನೂ ಆಲ್ರೆಡಿ ಸುತ್ತಿ ತಿರ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲಿ ನೋಡಿ ಇಲ್ಲಿ ನೋಡಿ, ಅದು ಚೆನ್ನಾಗಿದೆ ಇದು ಚೆನ್ನಾಗಿದೆ ಅಂತಿದ್ರು. ಆ್ಯಂಡ್ ಇದರಲ್ಲಿ ಹೆಂಗೆ ಸಿಸ್ಟಮ್ ನೋಡಿ, ನಮ್ಮನೆ ಇದೆಯಲ್ಲ ಅದರಲ್ಲಿ ತುಕ್ಕು ಹಿಡಿದ್ಬಿಡುತ್ತೆ. ಬಟ್ ಇವ್ರು ಮಾಡಿಸಿರೋ ಕಬೋರ್ಡ್ಸಲ್ಲಿ ತುಕ್ಕು ಹಿಡಿಯಲ್ಲ, ಅದು ಆ ರೀತಿ ಮಾಡಿಸಿದ್ರು. ಸೊ ಅದೊಂದು ನಮ್ಗೆ ಯೂಸ್ ಆಯಿತು. ನೆಕ್ಸ್ಟು ನಾವೇನಾದರೂ ಮನೆ ಕಟ್ಟಿದ್ರೆ ಸೊ ಅದು ಯೂಸ್ ಆಯಿತು. ಆ್ಯಂಡ್ ಮೇಲ್ಗಡೆ ಡೂಪ್ಲೆಕ್ಸ್ ಅಲ್ವಾ ಮಾಡಿದ್ದೀವರು, ಮೇಲ್ಗಡೆ ನೋಡ್ಕೊಂಬರೋಣ ಅಂತ ಹೋದ್ವಿ. ಆ್ಯಂಡ್ ಇಲ್ಲೂ ನಾನು ರೀಲ್ಸ್ ಮಾಡಿ ಹಾಕಿದ್ದೀನಿ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾ ಇರೋರು ನೋಡಿರ್ಬೋದು.
ತುಂಬ ಚೆನ್ನಾಗಿ ಕಾಣ್ತಿತ್ತು. ಮೇಲ್ಗಡೆಯಿಂದನೂ ನೋಡಿದ್ರೆ ಕೆಳಗಡೆ ಯಾರು ಬಂದಿದ್ದಾರೆ ಅಂತ ನೀಟಾಗಿ ಕಾಣುತ್ತೆ. ಮೇಲ್ಗಡೆ ಎರಡು ರೂಮ್ ಮಾಡಿದ್ದಾರೆ ಆ್ಯಂಡ್ ವಾಶ್ರೂಮ್ ಮಾಡಿದ್ದಾರೆ ಅಷ್ಟೇ. ಮುಂದ್ಗಡೆ ಆದರೂ ಮುಂದ್ಗಡೆ ಜಾಗ ಉಳ್ಕೊಂಡಿದೆ ಅಂದ್ಬಿಟ್ಟು ಅಲ್ಲೂ ಬಾಡಿಗೆ ಕೊಡೋಕ್ಕೆ ಮಾಡಿದರು. ಅದು ಚೆನ್ನಾಗಿತ್ತು, ನಾನು ವೀಡಿಯೋನೇ ಮಾಡ್ಕೊಳ್ಳಿಲ್ಲ. ಮತ್ತು ಕೆಳಗಡೆ ಒಂದು ಬಾಡಿಗೆ ಕೊಡೋಕ್ಕೆ ಅಂತ ಸೇಮ್ ನಮ್ಮನೆ ಥರ ದೊಡ್ಡ ಮನೆನ ಕಟ್ಟಿದ್ದಾರೆ. ನಾವು ಹೋಗಿ ಮನೆಯೆಲ್ಲ ನೋಡಾದ್ಮೇಲೆ ಪ್ರಮೋದ್ ಅವ್ರು ಬಂದರು, ಅವ್ರು ಬೈಕಲ್ಲಿ ಬರ್ತಿದ್ರಲ್ಲ, ಸೊ ಅದಕ್ಕೋಸ್ಕರ. ಇದು ಕೆಳಗಡೆ ಮನೆ. ಇಲ್ಲಿ ನಿನ್ನೆ ಏನೋ ಗಣಪತಿ ಹೋಮ ಮಾಡಿಸಿದ್ರು. ಯಾರ ಮನೆಗೆ ಗೃಹ ಪ್ರವೇಶಕ್ಕೆ ಬಂದಿದೆ ಅಂತ ಇವಾಗ ತೋರಿಸ್ತೀನಿ. ಇವರೇನೆ, ಇವರು ನನ್ನ ವೀಡಿಯೋಸ್ ಎಲ್ಲ ನೋಡ್ತಾರೆ ಆ್ಯಕ್ಚುಲಿ. ಅವರು ಸೆಲ್ಫಿ ತೊಗೊಳ್ಳಿ ಅಂದಿದ್ರು, ಹಂಗೆ ನಾನು ವೀಡಿಯೋ ಮಾಡ್ಕೋತೀನಿ ಅಂದ್ಬಿಟ್ಟು ವೀಡಿಯೋನ ಮಾಡ್ಕೋತಾ ಇದ್ದೆ. ಗೈಸ್ ನೋಡಿ, ನಮ್ಮ ಮಾಮ ನಮ್ಮನ್ನೇ ಬಿಟ್ಬಿಟ್ಟು ಬಸ್ ಊಟಕ್ಕೆ ಬಂದ್ಬಿಟ್ಟು.
ಇವನಿಗೆ
ಬಟಾಸ್ತಿಂದೆ.
ನೋಡಿ ಗೈಸ್, ಇದು ಮೋಸ ಅಲ್ವಾ?
ಅಲ್ಲಿಗೆ ಬನ್ನಿ, ಅಲ್ಲಿ ಆ ಸಾಲಿಗೆ. ಹಾಂ.
ಅವ್ರು ನಾಯನವ್ರು ಬನ್ನಿ ಅಂದ್ರೆ ಒಳಗಡೆನೆ.
ಆ ಸಾಲೆಯ ಈಗ.
ನಾನು ಮಾಮಂಗೆ ರೇಗಿಸ್ತಾ ಇದ್ದೆ. ಮಾಮ ಏನು ಊಟಕ್ಕೆ ಕೂತಿರ್ಲಿಲ್ಲ, ಅವರು ತುಂಬ ಲೇಟಾಗಿ ಊಟ ಮಾಡಿದ್ರು. ನಮ್ಮದೆಲ್ಲ ಊಟ ಆಗಿ ನೆಕ್ಸ್ಟ್ ಪಂಕ್ತಿ ಆಗಿ ಅದ್ರ ನೆಕ್ಸ್ಟ್ ಪಂಕ್ತಿಗೆ ಅವ್ರು ಊಟ ಮಾಡಿದ್ರು. ಯಶುಗೆ ತಿನ್ನಿಸ್ತಿದ್ರಲ್ಲ, ಅದಕ್ಕೆ ಅವರೇ ತಿಂತಾ ಇದ್ದಾರೆ ಅಂತ ಅನ್ನಂಗೆ ನಮಗೆ ದೂರದಲ್ಲಿ ಕಾಣ್ತಾಯಿತ್ತು. ಅಲ್ಲಿಂದ ಕುತ್ಕೊಂಡು ಅವನಿಗೆ ತಿನ್ನಿಸ್ತಾಯಿದ್ರು. ಅವನು ಬಟ್ಟೆ ಎಲ್ಲ ಗಲೀಜು ಮಾಡ್ಕೊಂಬಿಟ್ರೆ ಏನೋ ಭಯ ನಮ್ಮ ಮಾಮಂಗೆ. ಆ್ಯಂಡ್ ಸೋನುದು ಅದೇ ಭಯ, ಮಕ್ಕಳು ಅಂದರೆ ಗಲೀಜು ಮಾಡ್ಕೋತಾರಲ್ವ. ಆ್ಯಂಡ್ ಊಟ ಅಂತೂ ತುಂಬ ಚೆನ್ನಾಗಿತ್ತು, ತುಂಬ ವೆರೈಟೀಸ್ ಮಾಡಿಸಿದ್ರು. ಆ್ಯಂಡ್ ಅಕ್ಕಿ ರೊಟ್ಟಿಗೆ ಒಂದು ಎಣ್ಗಾಯಿ ಪಲ್ಯ ಬಿದ್ದಿತ್ತು. ನಮ್ಮ ಅಕ್ಕಂಗಂತೂ ಫುಲ್ಲು ದೊಡ್ಡ ಬದನೆಕಾಯಿ ಬಿದ್ದಿತ್ತು. ಸೊ ನಗ್ತಾಯಿದ್ರು ಎಲ್ಲರೂ. ಆ್ಯಂಡ್ ನಾವು ಒಂದಷ್ಟು ಫೋಟೋಶೂಟೆಲ್ಲ ಮಾಡಿಕೊಂಡು ಮೇಲ್ಗಡೆ ನಾನು, ನಮ್ಮ ಅಕ್ಕ, ದೊಡ್ಡಮ್ಮ ಎಲ್ಲರೂ ಬಂದ್ವಿ. ಅಪ್ಪು ಅಂತೂ ಫುಲ್ ಎಂಜಾಯ್ ಮಾಡ್ದ, ಅವ್ರದ್ದೇ ಮನೆ ಅನ್ನಂಗೆ ಫುಲ್ಲು ತಿರುಗಾಡ್ತಾ ಇದ್ದ ಅವನು. ಅಲ್ಲಿ ಊಟ ಮಾಡುವಾಗ ಅವರು ತಾಂಬೂಲ ಕೊಡ್ತಾರಲ್ಲ, ಆ ಟೈಮಲ್ಲಿ ನನಗೂ ಕೊಡಿ ಅಂದ್ಬಿಟ್ಟು ಕೇಳಿ ಈಸ್ಕೊಂಡು ಅವ್ನ ಮುಂದೆನೇ ತೆಂಗಿನಕಾಯಿನ ಇಟ್ಕೊಂಡಿದ್ದಾನೆ. ಊಟನೇ ಮಾಡಲ್ಲ ಗೈಸ್ ಅವನು. ಅವ್ನು ತಿಂದಿದ್ದೆ ಎರಡು ತುತ್ತು, ಕಂಪ್ಲೀಟಾಗಿ ಎಲೆಯಲ್ಲಿರೋ ಊಟ ಎಲ್ಲ ಬಿಟ್ಬಿಟ್ಟು ಬಂದವನು. ಎಲ್ಲೋದ್ರೂ ಹಿಂಗೆ ಮಾಡ್ತಾನೆ, ಅವ್ನು ಮನೇಲಿ ಮಾತ್ರನೇ ತಿನ್ನೋದು. ಇವಾಗ ಒಂದು ಸ್ವಲ್ಪ ನಾನ್ ವೆಜ್ ಅಭ್ಯಾಸ ಆಗಿದ್ದಾನೆ. ಅಭ್ಯಾಸ ಆಗಿದ್ದಾನ ಅಂದ್ಬಿಟ್ಟು ನಾವು ಅವಾಗವಾಗ ನಾನ್ ವೆಜ್ನ ಮಾಡಿ ಅವನಿಗೆ ಕೊಡ್ತಾ ಇರ್ತೀವಿ. ಅದಾದ್ರು ಅಟ್ಲೀಸ್ಟ್ ಸ್ವಲ್ಪನಾದರೂ ತಿಂತಾನಲ್ಲ ಅಂತ. ಊಟ ಎಲ್ಲ ಆದಮೇಲೆ ಹಂಗೆ ಕೂತಿದ್ವಿ. ಸೋನು ಅಲ್ಲಿ ಬೇಬಿ ಕಾರ್ನ್ದು ಗೋಬಿ ಮಾಡಿದ್ರಲ್ಲ, ಅದು ಚೆನ್ನಾಗಿದೆ ಅಂದ್ಬಿಟ್ಟು ಹಂಗೆ ತಿಂತಾ ಇದ್ದ. ಆ್ಯಂಡ್ ಫ್ರಂಟಲ್ಲಿ ಮನೆ ಈ ರೀತಿ ಇದೆ. ಅವರು ಎರಡು ಮನೆನ ಬಾಡಿಗೆ ಕೊಡೋಂಗೆ ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ. ತುಂಬ ಚೆನ್ನಾಗಿತ್ತು ಮನೆ, ಔಟ್ಸೈಡು ಚೆನ್ನಾಗಿತ್ತು, ಒಳಗಡೆ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನನಗಂತೂ ಇಷ್ಟ ಆಯಿತು ಮನೆ. ಎಸ್ ಗೈಸ್, ಮನೆಗೆ ಬಂದ್ವಿ. ಆಲ್ರೆಡಿ 5 ಓ ಕ್ಲಾಕ್ ಆಗಿದೆ. ಸೊ ನಾನು ಸ್ವಲ್ಪ ರೆಸ್ಟ್ ಮಾಡಿದೆ. ಆ್ಯಂಡ್ ನಮ್ಮ ಅಕ್ಕನೂ ಇವಾಗ ಫ್ರೆಶ್ ಅಪ್ ಆಗ್ತಾ ಇದ್ದಾಳೆ.
ಆ್ಯಂಡ್ ಎಂಗೇಜ್ಮೆಂಟ್ ಆ್ಯನಿವರ್ಸರಿದು ಸೆಲೆಬ್ರೇಷನ್ ನಾಳೆ ವಿಡಿಯೋ ಬರುತ್ತೆ. ಈ ವಿಡಿಯೋನ ಎಂಡ್ ಮಾಡಿ ನಾನು ಮತ್ತೆ ಇನ್ನೊಂದು ಹೊಸ ವಿಡಿಯೋನ ಶುರು ಮಾಡ್ತೀನಿ ಇವತ್ತೇನೆ. ಸೊ ಎಲ್ಲ ಸಪ್ರೇಟ್ ಮಿಕ್ಸ್ ಆಗಿಬಿಡುತ್ತೆ, ಬೇಡ ಅಂದ್ಬಿಟ್ಟು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope video ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ಕಾಯ್ತಾ ಇರಿ. Love you all, bye.